ಸಮ ಸಮಾಜ ನಿರ್ಮಾಣ ಮಾಡಬೇಕು, ಸಮಾನತೆ ಭಾರತ ರಾಷ್ಟ್ರ ನಿರ್ಮಾಣ ಮಾಡಬೇಕು. ಈ ಉದ್ದೇಶಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ನಾವು AHINDA-CHALUVALI ಅಂತ ಸಂಘಟನೆನ ಸ್ಥಾಪನೆ ಮಾಡಿದ್ದೀವಿ. ಈ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವ್ರನ್ನ ಸಂಘಟಿಸಬೇಕು. ಇವ್ರಿಗೆ ಸಂವಿಧಾನ, ಸರ್ಕಾರದ ವ್ಯವಸ್ಥೆಗಳು, ಸವಲತ್ತುಗಳು ಇಂಥ ವಿಚಾರದಲ್ಲೆಲ್ಲ ವರ್ಕ್ಶಾಪ್ಸ್ ಮಾಡಿಸ್ಬೇಕು. ಜ್ಞಾನಾರ್ಜನೆ ಕೊಡಿಸಿ ಆ ಸಮುದಾಯಗಳು ಆ ಸವಲತ್ತುಗಳನ್ನ ಪಡೆದು ಆ ಸಂಘಟಿತರಾಗಿ ಭವಿಷ್ಯತ್ನಲ್ಲಿ ಅಹಿಂದ ಸಮುದಾಯಗಳು ಆಳುವ ವರ್ಗ ಆಗಬೇಕು, ರೂಲರ್ ಆಗಬೇಕು. ಈ ಮೂಲ ಉದ್ದೇಶದಿಂದ ಈ ಸಂಘಟನೆ ಮಾಡಿದ್ದೀವಿ. ಈ ಸಂಘಟನೆ ಪೈಕಿ ಇವತ್ತು ನಮ್ಮ ಸಂಘಟನೆ ರಾಜ್ಯ ಘಟಕದಲ್ಲಿರ್ತಕ್ಕಂಥ ಮುಸಲ್ಮಾನ್ ಪ್ರತಿನಿಧಿಯಾಗಿರ್ತಕ್ಕಂಥ ವಾಲಿಬಾ ಖಾದ್ರಿ ಅವರು ಮುಸಲ್ಮಾನ್ನ ಸಂಘಟನೆ ಮಾಡಲಿಕ್ಕೆ, ಅವ್ರಿಗೆ ಅಸಿಸ್ಟ್ ಮಾಡಲಿಕ್ಕೆ asma ಖಾನಂ ಇವ್ರನ್ನ ನೇಮಕ ಮಾಡಿದ್ದಾರೆ. ನನಗೆ ಸಂತೋಷ ಆಗಿದೆ. ಆ ಮುಸಲ್ಮಾನ್ ಸಮುದಾಯಗಳು ಈ ರಾಜ್ಯದಲ್ಲಿ ಸಂಘಟಿತರಾಗಬೇಕು, ಅವ್ರಿಗೆ ಸಂವಿಧಾನಿಕ ಹಕ್ಕುಗಳು ಸಿಗಬೇಕು, ಅವ್ರಿಗೆ ರಾಜಕೀಯ ಶಕ್ತಿ ಸಿಗಬೇಕು, ಆರ್ಥಿಕ ಶಕ್ತಿ ಸಿಗಬೇಕು. ಈ ಉದ್ದೇಶಕ್ಕೋಸ್ಕರ ಆ, ಆ ವಿಂಗ್ ಕೆಲಸ ಮಾಡ್ತಾ ಇದೆ. ಅದು ನಾನು
ಟೋಟಲ್ ಎಷ್ಟು ಮೆಂಬರ್ ಇದ್ದಾರೆ?
ಈವರೆಗೆ ಎಂಬತ್ತು ಲಕ್ಷ ಮೆಂಬರ್ ಇದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ವಿನೋದ್ ಜೋನ್ಸ್ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀವಿ. ಹೀಗಾಗಿ ಇವತ್ತು AHINDA-CHALUVALI ಕೂಡ ನಾವು ಕ್ರೈಸ್ತರಿಗೆ ಮತ್ತು ಬೆಂಗಳೂರಿಗೆ ಉಸ್ತುವಾರಿಯಾಗಿರ್ತೀವಿ, ಇಡೀ ಕರ್ನಾಟಕ ಮತ್ತು ಬೆಂಗಳೂರಿಗೆ. ಹೀಗಾಗಿ ನಮ್ಮ ಮೂರ್ತಿ ಸಾಹೇಬರು ಇವಾಗ ಮಾತಾಡಿದ್ರು. ಅದೇ ಥರದಲ್ಲಿ ನಮ್ಮ ಸೂಫಿ ಅಲಿ ಬಕಾದ್ರಿ ಮುಸ್ಲಿಮ್ಸ್ನ ಮುಖ್ಯ ಸಂಚಾಲ ಆಗಿರ್ತ ಸಂಚಾಲಕರಾಗಿರ್ತಾರೆ ಸ್ಟೇಟ್ಗೆ. ಹೀಗೆ ನಮ್ಮ ಗುಣ ಅವರು ಬಂದಿರ್ತಾರೆ, ಅವರು ಎಸ್ ಸಿ ಎಸ್ ಟಿಗೆ ಮುಖ್ಯ ಸಂಚಾಲ ಸಂಚಾಲಕರಾಗಿರ್ತಾರೆ. ಶಿವಾಜಿನಗರಕ್ಕೆ ಖಲೀಲ್ ಆಗಿರ್ತಾರೆ. ಇನ್ನು ಮುಂಬರುವ ದಿನಗಳಲ್ಲಿ ಪ್ರೀತ್ ಅವರು ಕೂಡ ನಮ್ಮ ಸಂಘಕ್ಕೆ ಸಿಖ್ ಸಮುದಾಯದಿಂದ ಸೇರ್ಕೊಳ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಾವು ಏನಕ್ಕೆ ಸೇರ್ಕೊಂಡಿದ್ದೀವಿ ಅಂದ್ರೆ, ನಮ್ಮ asma ಖಾನಂ ಅವರಿಗೆ ನಮ್ಮ ಸೂಫಿ ಅಲಿ ಬಕಾದ್ರಿ ಇವತ್ತು ಓದ್ಬಿಡ್ತೀನಿ. ಶ್ರೀಮತಿ asma ಖಾನಂರವರಿಗೆ ಸಂಘಟನೆಯ ಅಧಿಕೃತವಾಗಿ ಕಾರ್ಯನಿರ್ವಹಿಸಲು ರಾಜ್ಯ ಆ, ಸಂಘಟನಾ ಸಂಚಾಲಕರಾಗಿ ನೇಮಕ ಮಾಡಿದ್ದಾರೆ. ಇನ್ನು ಮುಂದೆ ಆ, ಸ್ವಾಮಿಗಳ ಜೊತೆ, ಸ್ವಾಮೀಜಿ ಜೊತೆ ಸೇರ್ಕೊಂಡು ಅವರು ಕೂಡ ಆ ಸಂಘಟನೆಗೆ ಜನನ ಸೇರಿಸ್ತಾರೆ. ಜನನ ಸೇರಿಸಿ ಅವ್ರು ಏನೇನು ಕುಂದುಕೊರತೆಗಳು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಏನು ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಸೇರ್ಕೊಂಡಿದ್ದಾರೆ. ಹಾಗೆ ಆ ನಾವೆಲ್ಲ ತಳಮಟ್ಟದವರು, ಎಲ್ಲರಿಗೂ ಗೊತ್ತು. ಆ ಈ ಏನು ನಮ್ಮ ಅಲ್ಪಸಂಖ್ಯಾತರು ಯಾವುದೇ ಥರದಲ್ಲಿ ನಾವು ಒಂದು ಒಂದು ರಾಜ್ಯಕ್ಕೆ ಆಳುವ ವರ್ಗವಾಗಿ ಇನ್ನೂ ಕೂಡ ಫಾರ್ಮ್ ಆಗಲಿಲ್ಲ ಅಂದ್ರೆ ನಮ್ದೆಲ್ಲ ಒಂದು ಕುಂದುಕೊರತೆ, ನೋವು, ಅಳು ಅಳಲು. ಸೊ ಹೀಗಾಗಿ ಆ, ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಇವತ್ತು ಮುಂದೆ ಹೋಗ್ತಾ ಇದ್ದೀವಿ. ಕ್ರೈಸ್ತರು, ಸಿಖ್ಖು, ಮುಸ್ಲಿಮು, ಪಾರ್ಸಿ, ಜೈನ್, ಬುದ್ಧಿಸ್ಟ್ ಎಲ್ಲ ಸೇರ್ಕೊಂಡು ಇದಕ್ಕೆ ಈ ಮುಸ್ಲಿಂ ಸಮುದಾಯದಿಂದ ಇವತ್ತು ಇವರಿಗೆ ಆರ್ಡರ್ ಕಾಪಿ ಕೊಡಿಸಿದ್ವಿ. ಸ್ವಾ ವಲಿಬಾ ಅವರು ಕೊಟ್ಟಿದ್ದಾರೆ. ನಾನು ಕೂಡ ಇದನ್ನ ಕೊಡಿಸ್ಲಿಕ್ಕೆ ಒಂದು ಆ, ಮುಖ್ಯ ಕಾರಣರಾಗಿರ್ತೀನಿ. ಯಾಕಂದ್ರೆ asma ಖಾನಂ ಕಾಂಗ್ರೆಸ್ ಅಲ್ಲಿ ಓಡಾಡ್ತಾ ಇರ್ತಾರೆ ಸುಮಾರು ವರ್ಷಗಳಿಂದ ನಮ್ಮ ಜೊತೆಗೆ, ಆ ಸಂಘಟನೆಯಲ್ಲಿ, ಕಾಂಗ್ರೆಸ್ ಸಂಘಟನೆಯಲ್ಲಿ ಇರ್ತಾರೆ. ಅದೇ ಥರದಲ್ಲಿ ಅವರು ಒಂದು ಸೇವೆ ಈ ಅಹಿಂದ ಕೂಡ ಎಲ್ಲೋ ಆ, ಬೇಕು ಅನ್ನಿಸ್ತಾ ನನ್ಗೆ ಅನಿಸ್ತಿತ್ತು. ಅದಕ್ಕೆ ಅವ್ರನ್ನ ಇಲ್ಲಿ ಇವತ್ತು ರಾಜ್ಯದ ಎರಡನೇ ಸಂಚಾಲಕ ಮುಸ್ ಆ, ಎರಡನೇ ಸಂಚಾಲಕರನ್ನಾಗಿ ಮುಸ್ಲಿಮ್ಸ್ಗೆ ಮಾಡಿಸಿದ್ದೀವಿ. ಅವ್ರ ಹತ್ರ ಯಾರು ಮುಸ್ಲಿಂ ಸಹೋದರರು ಯಾರಾದರೂ ಪದವಿ ತಗೋಬೇಕು, ಆ ಮತ್ತೆ ಏನಾದ್ರು ಮುಂದೆ ಏನಾದ್ರು ಮೀಟಿಂಗ್ಗಳು ನಡೆಸಬೇಕು ಅಂದ್ರೆ ನೀವು asma ಖಾನಂ ಅವ್ರನ್ನ ಭೇಟಿ ಆಗ್ಬಹುದು ಸಂಘ ಸಂಘಟನೆಯಿಂದ. ಹಾಗಾಗಿ
ಸೊ ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಂ ಅಲೈಕುಂ. ನಾ ಇವತ್ತು ನಾನು ತುಂಬಾ ಖುಷಿ ಆದ ಸಂದೇ ಸನ್ನಿವೇಶ ಇದೆ. ಯಾಕಂದ್ರೆ ನಮ್ಮ ಆ, ಅಹಿಂದ ಅಲ್ಲಿ ನನಗೆ ಇವತ್ತು ರಾಜ್ಯ ಸಂಘಟನಾ ಆ, ಸಂಚಾಲಕರಾಗಿ ನೇಮಕ ಮಾಡಿದ್ದಾರೆ. ಸೊ ಅದಕ್ಕೆ ನನ್ಗೆ ಎಲ್ಲಕ್ಕಿಂತ ಮುಂಚೆ ನಮ್ಮ ವಲೀಬಾ ಅವರ ಆಶೀರ್ವಾದ ಬೇಕಾಗಿತ್ತು. ಸೊ ಅದಕ್ಕೆ ಅವರ ಆಶೀರ್ವಾದನೇ ಆಗ್ಬೇಕು ಅನ್ನೋದು ನನ್ಗೊಂದು ಇಚ್ಛೆ ಇತ್ತು. ಸೊ ಅವ್ರ ಕೈಯಿಂದಾನೇ ತಗೊಳ್ಬೇಕು ಅನ್ನೋದು, ಅದಕ್ಕೋಸ್ಕರ ಇವತ್ತು ಅವ್ರ ಅವ್ರಿಗೆ ಕರೆಸಿ ಅವ್ರ ಕೈಯಿಂದಾನೇ ತಗೊಂಡಿದ್ದೀವಿ. ಮತ್ತೆ ನಮ್ಮ ಸಂಘಟನೆಗೆ ಅದ್- ಅಧ್ಯಕ್ಷರಾದಂತ ಶ್ರೀ ಮೂರ್ತಿ ಸಾಹೇಬ್ರು, ಮತ್ತೆ ಎಲ್ಲದಕ್ಕಿಂತ ಮುಂಚೆ ಹೇಳ್ಬೇಕಂತ ಹೇಳಿದ್ರೆ ನಮ್ ಜಾನ್ಸ್ ಯೂನುಸ್ ಸರ್ ಅವ್ರಿಲ್ಲ ಅಂದಿದ್ರೆ ಇದು ಪೋಸ್ಟ್ ನನಗೆ ಸಿಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರು ನನಗೋಸ್ಕರ ಅಂತ ತುಂಬಾ ಹೋರಾಟ ಮಾಡಿದ್ದಾರೆ, ಕೊಡಿಸ್ಲೇಬೇಕು ಅಂತ. ಅವ್ರಿಗೆ ಫಸ್ಟ್ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ನನಗೆ ಒಂದು ಬ್ಯಾಕ್ ಸಪೋರ್ಟ್ ಅಂತ ಇವಾಗೆ ಅಂತ ಅಲ್ಲ, ಸುಮಾರು ಒಂದು ಹದ್ನಾಲ್ಕು ಹದಿನೈದು ವರ್ಷದಿಂದ ನಾನು ಅವ್ರ ಜೊತೆ ಇದ್ದೀನಿ. ಸೊ ಅವಾಗಿನ ಅವ್ರು ನನ್ಗೆ ಬೆಳೆಸ್ಕೊಂಡೇ ಬರ್ತಿದ್ದಾರೆ, ಇಲ್ಲಿವರೆಗೂ ತಂದ್ ತಂದಿದ್ದಾರೆ. ಅವ್ರಿಲ್ಲ ಅಂತ ಹೇಳಿದ್ರೆ ನಾನು ಏನೂ ಇರ್ತಾ ಇರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತು ಎಲ್ಲಾ ಬಂದಿದ್ದಾರೆ, ನನ್ನ ಫ್ರೆಂಡ್ ಬಂದಿದ್ದಾರೆ ಪ್ರೀತು, ಮತ್ತೆ ನನ್ನ ತುಂಬಾ ಮುಖ್ಯವಾದಂತ ಫ್ರೆಂಡ್ ಆದ ಖಲೀಲ್, ಮೊಹಮ್ಮದ್ ಖಲೀಲ್ ಅವ್ರು ಅವ್ರು ಬಂದಿದ್ದಾರೆ, ಮತ್ತೆ ಗುಣ ಸರ್ ಬಂದಿದ್ದಾರೆ. ಸೊ ಮತ್ತೆ ಅಮೃತ್ ಬಂದಿದ್ದಾನೆ.
S C S T S C S T department,
S C S C S T ಇಂದ ಅವ್ರಿಗೂ ಅವರು ರಾಜ್ಯ ಸಂಚಾಲಕರಾಗಿದ್ದಾರೆ. ಸೊ ಅವರು ಬಂದಿದ್ದಾರೆ ನನ್ಗೋಸ್ಕರ ಅಂತ. ಮತ್ತೆ ನಮ್ಮ media media national TV Akram sir ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಎಲ್ಲಾ ಪ್ರ- ಕಾರ್ಯಕ್ರಮಕ್ಕೂ ಅವರೇ ನಮಗ್ ಬಂದು ನಮ್ಮ ನ್ಯೂಸ್ ನ ತುಂಬಾ ಕಡೆ ಹರಡ್ಸಕ್ಕೆ ಅವರೇ ನಮ್ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸರ್ ಅವ್ರು ನಮ್ಗೆ ಗುರೂಜಿ ಅಲ್ಲ, ಅವ್ರು ನಮ್ಗೊಂದ್ ತಂದೆ ಸ್ಥಾನದಲ್ಲಿ ಇರೋಂಥವ್ರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಮೊದ್ಲೇ ಹೇಳ್ದೆ, ಯಾಕಂದ್ರೆ ಅವರಿಂದಾನೇ ತಗೊಳ್ಬೇಕು ಅನ್ನೋಂತ ನನ್ನ ಆಸೆ ಇತ್ತು ಅಂತ. ಸೊ ಎಲ್ಲಾರ್ಗು thanks ಹೇಳ್ತೀನಿ. ನಾನು ಅಹಿಂದ ಅನ್ನು ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸಕ್ಕೆ ನಿರ್ವಹಿಸ್ತೀನಿ ಅಂತ ಹೇಳ್ತೀನಿ. ಸೊ ತುಂಬಾ ಯಾರ್ಯಾರಿಗೆ ಏನೇನು ಅನುಕೂಲಗಳು ಆಗ್ಬೇಕು, ಸೊ ಅವ್ರು ಯಾವ ತರ ನಾನು ಸಪೋರ್ಟ್ ಮಾಡಕ್ ನನ್ ಕೈಲಾಗುತ್ತೆ ಅಷ್ಟು ಸಪೋರ್ಟ್ ಮಾಡ್ತೀನಿ. ಕಾನ್ಸ್ಟಿಟ್ಯೂನ್ಸಿ ಸಪೋರ್ಟ್ ಮಾಡಕ್ ಇಷ್ಟಪಡ್ತೀನಿ. ತುಂಬಾ ಜನಕ್ಕೆ ಇಲ್ಲ ಅಹಿಂದ ತಗೊಂಡ್ ಬಂದು ಜಾಯಿನ್ ಮಾಡಿಸಿ ಅವ್ರಿಗೆ ಅವರ ಹಕ್ಕುಗಳನ್ನು ಸಿಗುವ ಹಾಗೆ ಮಾಡಕ್ಕೆ ಇಷ್ಟ ಮಾಡಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಕ್ಕೆ.
ಶ್ರೀಮತಿ asma ಖಾನಂ ಅವ್ರಿಗೆ ನಾನು ಅಹಿಂದ ಆ, ಮುಸ್ಲಿಂ ಸಮುದಾಯದ ರಾಜ್ಯ ಸಂಚಾಲಕನಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ. ಕರ್ನಾಟಕ ರಾಜ್ಯದ ಮುಖ್ಯ ಸಂಚಾಲಕರಾಗಿ ಶ್ರೀಯುತ ಮೂರ್ತಿ ಸಿದ್ದಯ್ಯ ಸರ್ನವರು ಆ, ನಮಗೆ ಅಹಿಂದ ಮುಸ್ಲಿಂ ಸಮುದಾಯಕ್ಕೆ ಸಂಚಾಲಕರಾಗಿ ನೇಮಕ ಮಾಡಿರೋದು ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಮತ್ತು ಈ ಜವಾಬ್ದಾರಿಯನ್ನು ಇನ್ನೂ ವಿಸ್ತರಿಸಿ ಮತ್ತೆ ಮತ್ತು ಅಹಿಂದ ಸಂಘಟನೆಯ ಅರಿವು ಮೂಡಿಸಕ್ಕೆ ಸಾರ್ವಜನಿಕರಲ್ಲಿ, ಮುಖ್ಯವಾಗಿ ಮುಸ್ಲಿಂ ಆ, ಮಹಿಳೆಯರಲ್ಲಿ ಮತ್ತು ಮುಸ್ಲಿಂ ಸಮುದಾಯದಲ್ಲಿ ಆ, ಅಡಿ ಅರಿವು ಮೂಡಿಸಕ್ಕೆ ಸಂಘಟನೆಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸದಸ್ಯತ್ವವನ್ನು ಹೊಂದಿ ಸೇರ್ಪಡೆ ಆಗುವ ಆಗೋದಕ್ಕಾಗಿ ಆ, ಶ್ರೀಮತಿ ಅಸ್ಮಾ ಅವರನ್ನು ಇವತ್ತು ಆ, ನಾನು ಆ, ಸಂಚಾಲಕ ಆ, ಸಂಚಾಲಕನಾಗಿ ನನಗೆ ಸಂಘಟನಾ ಸಂಘಟನಾ ಆ, ಸಂಚಾಲಕನಾಗಿ ನಾನು ನೇಮಕ ಮಾಡಿದ್ದೇನೆ. ಶ್ರೀಮತಿ ಅಸ್ಮಾ ಅವರು ಕಳೆದ ಅನೇಕ ವರ್ಷಗಳಿಂದ ಸಾಮಾಜಿಕ ಸೇವೆ, ಇನ್ನಿತರ ಸೇವೆ, ಆ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುತ್ತಾ ನಿಪುಣರಾಗಿರುವಂತ ಒಂದು ಆ, ಶ್ರಮ ವಹಿಸುತ್ತಿರುವಂತಹ ಒಂದು ಒಳ್ಳೆಯ ಆ, ಮಹಿಳೆ. ಅವ್ರಿಗೆ ಈ ಸ್ಥಾನಮಾನವನ್ನು ನೀಡಿರೋದು ಬಹಳ ಸಂತೋಷ, ಅತಿ ಸಂಭ್ರಮದ ವಿಷಯ. ಡಾಕ್ಟರ್ ಯೂನುಸ್ ಜಾನ್ ಸರ್, ಈ ಸಂಘಟನೆಯಲ್ಲಿ ಸೇರ್ಪಡೆ ಆಗಿರುವಂತ ಎಲ್ಲರೂ ಮತ್ತು ಆ, ಶ್ರೀಮತಿ ಪ್ರೀತ್ ಸಿಂಗ್ ಅವರು, ಅವರ ಸುಪುತ್ರರಾದಂಥವರು ಎಲ್ಲರೂ ಸಿಖ್ ಸಮುದಾಯದಿಂದ ಸಹ ಬಂದಿದ್ದಾರೆ ಮತ್ತು ನಮ್ಮ ಗುಣಶೇಖರ್ ಸರ್ ಎಲ್ಲರೂ ಈ ಶುಭ ಸಮಾರಂಭದಲ್ಲಿ ನಾವು ಸೇರಿದ್ದೀವಿ. ಇನ್ ಮುಂದೆ ನಾವು ನಮ್ಗೆ ಒಂದು ಆಶ್ವಾಸನೆ ಇದೆ, ಒಂದು ಆಶ್ವಾಸನೆ ಇದೆ ನಮ್ಗೆ. ಶ್ರೀಮತಿ ಅಸ್ಮಾ ಖಾನಂರವರು ಈ ಅಹಿಂದ ಸಂಘಟನೆಗೆ ಆ, ಒಳ್ಳೆಯ ಶ್ರಮವನ್ನು ವಹಿಸುತ್ತಾರಂತ. ಅವರು ಶುಭಾಶಯಗಳೊಂದಿಗೆ ಮತ್ತು ಅಭಿನಂದನೆಗಳೊಂದಿಗೆ ನಾವು ಒಳ್ಳೆಯ ಶುಭ ಹಾರೈಸಿ ಅವರಿಗೆ ನಾವು ಆಶೀರ್ವಾದ ಸಹ ಮಾತಾ ಮಾಡ್ತಾ ಇದ್ದೀವಿ. ಜೈ.